Simple Samvaada Kannada YouTube ಚಾನೆಲ್ಗೆ ಸ್ವಾಗತ. mankutimmana kagga ಸರಣಿಯ ನಮ್ಮ ಚರ್ಚೆಗೆ ಮತ್ತೊಮ್ಮೆ ಸ್ವಾಗತ. ನಾವು ಡಿವಿಜಿಯವರ ಅದ್ಭುತವಾದ ಕಗ್ಗಗಳ ಮೂಲಕ ಜೀವನದ ಕೆಲವು ಆಳವಾದ ವಿಷಯಗಳನ್ನು ಸರಳವಾಗಿ ಅರ್ಥ ಮಾಡಿಕೊಳ್ಳೋ ಪ್ರಯತ್ನದಲ್ಲಿದ್ದೀವಿ. ಇವತ್ತು ನಾವು ಕಗ್ಗ ಸಂಖ್ಯೆ ಹದಿಮೂರು ಇದ್ರ ಬಗ್ಗೆ ಮಾತಾಡೋಣ. ಈ ಕಗ್ಗ ಇದೆಯಲ್ಲ, ಇದು ಶಕ್ತಿ ಅಂದ್ರೆ ಏನು, ಅದನ್ನು ಹೇಗೆ ಬಳಸಬೇಕು, ಬಹಳ ಮುಖ್ಯವಾದ ವಿಷಯಗಳನ್ನು ಹೇಳುತ್ತೆ.
ಖಂಡಿತ. ಈ ಕಗ್ಗ ಶಕ್ತಿಯ ಸ್ವರೂಪ ಮತ್ತೆ ಅದರ ಜವಾಬ್ದಾರಿಯುತ ಬಳಕೆ ಬಗ್ಗೆ ಕೆಲವು ಮೂಲಭೂತ ಪ್ರಶ್ನೆಗಳನ್ನೇ ಕೇಳುತ್ತೆ ಅಂತ ಹೇಳಬಹುದು. ಹಾಗಾದ್ರೆ ಮೊದಲಿಗೆ ಆ ಕಗ್ಗವನ್ನ ಪೂರ್ತಿಯಾಗಿ ಒಮ್ಮೆ ಕೇಳೋಣ. ಪುರುಷ ಸ್ವತಂತ್ರತೆಯ ಪರಮಸಿದ್ಧಿಯದೇನು? ಧರಣಿಗನುದಿನದ ರಕ್ತಾಭಿಷೇಚನೆಯೇ? ಕರವಾಲವನು ಪುಷ್ಪಸರವೆಂದು ಸೆಳೆದಾಡೆ ಪರಿಮಳವ ಸೂಸುವುದೇ? ಮಂಕುತಿಮ್ಮ.
ಮೊದಲನೇ ಸಾಲೆ ಎಷ್ಟು ಗಟ್ಟಿಯಾಗಿದೆ ನೋಡಿ, ಪುರುಷ ಸ್ವತಂತ್ರತೆಯ ಪರಮ ಸಿದ್ಧಿಯದೇನು ಅಂತ. ಸರಿ, ಇದರ ಆಳಕ್ಕೆ ಹೋಗೋ ಮೊದಲು ಇದರಲ್ಲಿ ಕೆಲವು ಪದಗಳಿದಾವೆ, ಸ್ವಲ್ಪ ಗಮನ ಕೊಡಬೇಕಾದ ಪದಗಳು. ಪುರುಷ, ಪರಮಸಿದ್ಧಿ, ರಕ್ತಾಭಿಷೇಚನೆ, ಕರವಾಲ, ಇವುಗಳ ಅರ್ಥ ಸ್ವಲ್ಪ ಸ್ಪಷ್ಟ ಮಾಡಿಕೊಳ್ಳೋಣವೇ?
ಹೌದು, ಖಂಡಿತ. ಯಾಕಂದ್ರೆ ಪದಗಳ ಅರ್ಥ ಗೊತ್ತಾದ್ರೆ ಕಗ್ಗದ ಭಾವ ಬೇಗ ಅರ್ಥ ಆಗುತ್ತೆ. ನೋಡಿ, ಇಲ್ಲಿ ಪುರುಷ ಅಂದ್ರೆ ನಾವು ಸಾಮಾನ್ಯವಾಗಿ ಗಂಡಸು ಅಂತ ಅನ್ಕೋತೇವಿ. ಆದ್ರೆ ಡಿವಿಜಿ ಅವರು ಇಲ್ಲಿ ಅದಕ್ಕಿಂತ ವಿಶಾಲವಾದ ಅರ್ಥದಲ್ಲಿ ಬಳಸಿದ್ದಾರೆ. ಆಮ್, ಇದು ಶಕ್ತಿ, ಚೈತನ್ಯ, ಸಾಮರ್ಥ್ಯ ಅಂತ. ಕೇವಲ ಜೆಂಡರ್ ಅಲ್ಲ. ಇನ್ನು ಪರಮ ಅಂದ್ರೆ ಅತ್ಯುನ್ನತ, ಅತಿಶ್ರೇಷ್ಠ, ಸುಪ್ರೀಂ ಅಂತೀವಲ್ಲ ಹಾಗೆ. ಸಿದ್ಧಿ ಅಂದ್ರೆ ಪ್ರಯೋಜನ, ಅಂತಿಮವಾಗಿ ಅದರಿಂದ ಏನು ಸಿಗ್ಬೇಕು, ಅದರ you ultimate benefit ಅಥವಾ ಪರ್ಪಸ್ ಏನು ಅಂತ.
ಹಾಗಾದ್ರೆ ಪುರುಷ ಸ್ವತಂತ್ರತೆ ಅಂದ್ರೆ ಶಕ್ತಿಗೆ ಸಿಗುವ ಸ್ವಾತಂತ್ರ್ಯ ಅಥವಾ ತನ್ನ ಇಷ್ಟದಂತೆ ನಡೆಯೋಕೆ ಶಕ್ತಿಗೆ ಇರುವ ಒಂದು ಕೆಪಾಸಿಟಿ ಅಂತನಾ?
ಹೌದು, ಹೆಚ್ಚು ಕಡಿಮೆ ಹಾಗೇನೆ. ಆ ಶಕ್ತಿ ಅದು ಸ್ವತಂತ್ರವಾಗಿ ಕೆಲ್ಸ ಮಾಡುವಾಗ ಅದರ ಗುರಿ ಏನು, ಅದರ ಅತ್ಯುನ್ನತ ಪ್ರಯೋಜನ ಏನು ಅಂತ ಮೊದಲನೇ ಸಾಲು ಕೇಳೋದು. ಇನ್ನು ಧರಣಿ ಅಂದ್ರೆ ಭೂಮಿ, ಅನುದಿನ ಅಂದ್ರೆ ಪ್ರತಿದಿನ, ಎವ್ರಿಡೇ.
ಆಮೇಲೆ ಆ ರಕ್ತಾಭಿಷೇಚನೆ ಅಂತ ಇದೆಯಲ್ಲ, ಆ ಪದ ಕೇಳಿದ ತಕ್ಷಣನೇ ಏನೋ ಒಂಥರ ಕಠೋರ ಅನ್ಸುತ್ತೆ.
ನಿಜ. ಅದರ ಅರ್ಥ ರಕ್ತದ ಅಭಿಷೇಕ, ಅಂದ್ರೆ ಬ್ಲಡ್ ಶೆಡ್, ಹಿಂಸೆ, ರಕ್ತ ಹರಿಯೋದು. ಕರವಾಲ ಅಂದ್ರೆ ಕತ್ತಿ, ಸ್ವಾರ್ಡ್. ಇದು ಹಿಂಸೆಯ ಬಲಪ್ರಯೋಗದ ಒಂದು ಸಿಂಬಲ್ ಮಾದರಿ. ಸೆಳೆದಾಡೆ ಅಂದ್ರೆ ಅದನ್ನ ಎಳೆದ್ರೆ, ಅದನ್ನ ಬಳಸಿದ್ರೆ ಅಂತ. ಕೊನೆಗೆ ಪರಿಮಳ ಅಂದ್ರೆ ಸುಗಂಧ, ಫ್ರೇಗ್ರೆನ್ಸ್. ಇದು ಶಾಂತಿ, ಪ್ರೀತಿ, ಒಳ್ಳೆಯತನದ ಸಂಕೇತ.
ಓಕೆ, ಈ ಪದಗಳ ಅರ್ಥ ಎಲ್ಲ ಕೇಳಿದ್ಮೇಲೆ ಡಿವಿಜಿಯವರು ಇದನ್ನ ಬರೆಯುವಾಗ ಬಹುಶಃ ಅವರ ಕಾಲದಲ್ಲಿ ಯುದ್ಧಗಳು, ಅಧಿಕಾರಕ್ಕಾಗಿ ಹೊಡೆದಾಟಗಳು ಇದೆಲ್ಲ ಜಾಸ್ತಿ ಇತ್ತೇನೋ. ಅದರಿಂದ ಆಗೋ ನೋವು, ರಕ್ತಪಾತ, ಸಂಕಟ ಇದೆಲ್ಲ ನೋಡಿ ಅವರಿಗೆ ಬೇಸರವಾಗಿ ಈ ರೀತಿ ಬರ್ದಿರ್ಬಹುದಾ?
ಖಂಡಿತ, ನಿಮ್ಮ ಊಹೆ ಸರಿ ಇದೆ ಅನ್ಸುತ್ತೆ. ಆಗಿನ ಕಾಲದ ಪರಿಸ್ಥಿತಿ, ಆ ಶಕ್ತಿಯ ದುರ್ಬಲತೆಯನ್ನು ನೋಡಿ ಅವರು ನೊಂದಿರ್ಲೇಬೇಕು. ಆದ್ರೆ ಕೇವಲ ಹೊರಗಿನ ಯುದ್ಧಗಳು ಮಾತ್ರ ಅಲ್ಲ, ಮನುಷ್ಯನ ಒಳಗಡೆನೇ ಇರುವ ಆ ಶಕ್ತಿಯನ್ನ ಕೆಟ್ಟದ್ದಕ್ಕೆ ಬಳಸುವ ಸ್ವಭಾವ ಇದೆಯಲ್ಲ, ಅದ್ರ ಬಗ್ಗೆನೂ ಅವರು ಚಿಂತಿತರಾಗಿದ್ರು. ಶಕ್ತಿ ಸ್ವತಂತ್ರವಾದಾಗ, ಅದಕ್ಕೆ ಲಿಮಿಟೇಷನ್ ಇಲ್ಲದಿದ್ದಾಗ ಅದರ ಕೊನೆ ಏನು? ಅದು ಸೃಷ್ಟಿ ಮಾಡೋದೇನು? ಕೇವಲ ನಾಶವನ್ನ, ದಿನಾ ಈ ಭೂಮಿಗೆ ರಕ್ತ ಸುರಿಸೋದೇ ಅದರ ಕೊನೆಯ ಫಲಿತಾಂಶನ ಅಂತ ಕೇಳ್ತಿದ್ದಾರೆ.
ಅಂದ್ರೆ ಶಕ್ತಿ ಇರೋದ್ರ ಸಾರ್ಥಕತೆ ಏನು ಅಂತಾನೆ ಪ್ರಶ್ನೆ ಮಾಡ್ತಿದ್ದಾರೆ.
ಹೌದು, ಎಕ್ಸಾಕ್ಟ್ಲಿ. ಅದರ ಅಸ್ತಿತ್ವದ ಉದ್ದೇಶವನ್ನೇ ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲಿ ಪುರುಷ ಪದದ ಬಗ್ಗೆ ಇನ್ನೊಂದು ಸ್ವಲ್ಪ ಹೇಳ್ಬೇಕು ನೋಡಿ. ನಾವು ಹೇಳ್ದ್ವಲ್ಲ, ಇದು ಬರೀ ಗಂಡಸಲ್ಲ, ಶಕ್ತಿ, ಚೈತನ್ಯ ಅಂತ. ವೇದಾಂತದಲ್ಲೆಲ್ಲ ಪುರೇ ಶಯತೀತಿ ಪುರುಷಃ ಅಂತಾರಲ್ಲ, ಅಂದ್ರೆ ಈ ಶರೀರ ಅನ್ನೋ ಪುರದಲ್ಲಿ, ಪಟ್ಟಣದಲ್ಲಿ ಮಲಗಿರುವ, ಅಂದ್ರೆ ವಾಸಿಸುವ ಚೈತನ್ಯವೇ ಪುರುಷ. ಇದು ನಮ್ಮ ಇರುವಿಕೆ, ನಮ್ಮೊಳಗಿನ ಆ ಕ್ರಿಯಾಶೀಲತೆ, ಡೈನಾಮಿಸಮ್, ನಮ್ಮ ಕಾನ್ಷಿಯಸ್ನೆಸ್.
ಹಾಗಿದ್ಮೇಲೆ ನಾವು ದೇವರನ್ನ ಪರಮಪುರುಷ, ಪರಮಾತ್ಮ ಅಂತ ಕರಿತೀವಲ್ಲ, ಅಲ್ಲಿಯೂ ಪುರುಷ ಅಂದ್ರೆ ಇದೇನ ಅರ್ಥ? ಅತ್ಯುನ್ನತವಾದ ಶಕ್ತಿ, ಚೈತನ್ಯ ಅಂತಾನೆ. ಇದು ತಿಳಿದ ಮೇಲೆ ಆ ಪದಕ್ಕೆ ಒಂದು ಹೊಸ ಡೈಮೆನ್ಷನ್ ಸಿಕ್ಕಾಗಾಯ್ತು.
ಆ ಪರಮಶಕ್ತಿ, ಆ ದೇವ್ರು ಜಗತ್ತನ್ನ ರಕ್ಷಣೆ ಮಾಡೋಕೆ ತನ್ನ ಶಕ್ತಿಯನ್ನ ಬಳಸ್ತಾನಲ್ವಾ? ಒಂದು ಸೃಷ್ಟಿ, ಸ್ಥಿತಿ, ಲಯ ಅಂತ ಒಂದು ವ್ಯವಸ್ಥೆ ಇದೆಯಲ್ಲ, ಹಾಗೇನೇ ಮನುಷ್ಯರಲ್ಲಿರೋ ಈ ಪುರುಷ ಶಕ್ತಿ ಕೂಡ ಮೂಲತಃ ರಕ್ಷಣೆಗೆ ಇರ್ಬೇಕು. ಅದೇ ಧರ್ಮ. ನಮ್ಮ ಶಕ್ತಿಯನ್ನ ನಮ್ಮ ರಕ್ಷಣೆಗೆ ಮತ್ತು ಬೇರೆಯವರ ರಕ್ಷಣೆಗೆ ಬಳಸೋದು ಧರ್ಮ. ಡಿವಿಜಿಯವರು ಹೇಳೋಕ್ ಹೊರಟಿರೋದು ಇದನ್ನೇ, ಶಕ್ತಿಯ ಧರ್ಮ ರಕ್ಷಣೆ.
ಇಲ್ಲಿ ಶಕ್ತಿ ಅಂದಾಗ ಅದು ಕೇವಲ ಫಿಸಿಕಲ್ ಸ್ಟ್ರೆಂಗ್ತ್, ದೇಹದ ಬಲ ಮಾತ್ರ ಅಲ್ಲ ಅನ್ನೋದು ಈಗ ಸ್ಪಷ್ಟವಾಯಿತು. ಯಾಕಂದ್ರೆ ಬೇರೆ ಬೇರೆ ತರಹದ ಶಕ್ತಿಗಳು ಇರುತ್ತವಲ್ಲ ನಮ್ಮಲ್ಲಿ.
ಶಕ್ತಿ ಅನ್ನೋದು ಇಲ್ಲಿ ಬಹಳ ಬ್ರಾಡ್ ಟರ್ಮ್, ಕೇವಲ ಮಸಲ್ ಪವರ್ ಅಲ್ಲ. ಈಗ ನೋಡಿ, ಹಣದ ಬಲ ಇರುತ್ತೆ, ಧನಬಲ ಅಂತೀವಿ. ಜನರ ಸಪೋರ್ಟ್ ಇರುತ್ತೆ, ಜನಬಲ. ಅಧಿಕಾರ ಇರುತ್ತೆ, ಅಥಾರಿಟಿ. ಚೆನ್ನಾಗಿ ಮಾತಾಡೋ ಶಕ್ತಿ ಇರುತ್ತೆ, ಬುದ್ಧಿಶಕ್ತಿ, ಇಂಟೆಲೆಕ್ಚುಯಲ್ ಪವರ್. ಹೀಗೆ ಯಾವುದೇ ರೂಪದಲ್ಲಿ ನಮ್ಗೆ ಬೇರೆಯವರಿಗಿಂತ ಸ್ವಲ್ಪ ಹೆಚ್ಚಿಗೆ ಶಕ್ತಿ ಅಥವಾ ಕೇಪಬಿಲಿಟಿ ಇದ್ರೂ ಅದನ್ನ ಧರ್ಮದ ಪ್ರಕಾರ, ಅಂದ್ರೆ ನ್ಯಾಯವಾಗಿ ಬಳಸ್ಬೇಕು. ಅದರ ಮುಖ್ಯ ಉದ್ದೇಶ ನಮ್ಮ ರಕ್ಷಣೆ, ಅದಕ್ಕಿಂತ ಹೆಚ್ಚಾಗಿ ಬೇರೆಯವರ ರಕ್ಷಣೆ ಆಗಿರ್ಬೇಕು.
ಆದರೆ ಪ್ರಾಕ್ಟಿಕಲ್ ಆಗಿ ನೋಡಿದ್ರೆ ಲೋಕದಲ್ಲಿ ಹೀಗೆ ನಡೀತಿದೆಯಾ ಅನ್ನೋ ಪ್ರಶ್ನೆ ಬರುತ್ತೆ. ಸಾಮಾನ್ಯವಾಗಿ ಪವರ್ ಕೈಯಿಗೆ ಬಂದಾಗ ಅದನ್ನ ಧರ್ಮದ ದಾರಿಲಿ ಇಟ್ಕೊಳ್ಳೋದು ಕಷ್ಟ ಅನ್ಸುತ್ತಲ್ವಾ? ನಾವು ನೋಡ್ತೀವಲ್ಲ, ಯಾರ ಕೈಲಿ ಕೋಲು ಅವಂದೇ ಎಮ್ಮೆ ಅನ್ನೋ ಥರ.
ಅದೇ ಮಾತು.
ಶಕ್ತಿ ಇರೋರು ಅದನ್ನ ತಮ್ಮ ಸ್ವಂತ ಲಾಭಕ್ಕೆ, ಬೇರೆಯವ್ರನ್ನ ತುಳಿಯೋಕೆ, ಆಪರೇಷನ್ ಮಾಡೋಕೆ ಬಳಸೋದೇ ಜಾಸ್ತಿ.
ಅದೇ ನೋಡಿ ಡಿವಿಜಿ ಅವರು ಬೆರಳು ಮಾಡಿ ತೋರಿಸ್ತಿರೋ ಸಮಸ್ಯೆ. ಆ ನೋವಿಂದಲೇ ಅವ್ರು ಬರ್ದಿರೋದು. ನನ್ನತ್ರ ಪವರ್ ಇದೆ, ಸೊ ನಾನು ಏನ್ ಬೇಕಾದ್ರೂ ಮಾಡ್ಬೋದು, ಯಾರು ಕೇಳೋರು, ನನ್ನನ್ನ ಪ್ರಶ್ನೆ ಮಾಡಿದ್ರೆ ಅವರನ್ನ ತುಳಿದು ಹಾಕ್ತೀನಿ ಅನ್ನೋ ಒಂದು ಆರೋಗೆನ್ಸ್, ಅಹಂಕಾರ. ಇದರಿಂದಲೇ ಜಗತ್ನಲ್ಲಿ ಇಷ್ಟೆಲ್ಲಾ ಕಾನ್ಫ್ಲಿಕ್ಟ್, ಯುದ್ಧಗಳು, ರಕ್ತಪಾತ, ಅನ್ಯಾಯ ಎಲ್ಲ ನಡೆಯೋದು. ಇದು ತಪ್ಪು. ಶಕ್ತಿ ಸ್ವತಂತ್ರವಾಗಿರೋದರ ಅಲ್ಟಿಮೇಟ್ ಬೆನಿಫಿಟ್ ಇದಲ್ಲ, ಅದರ ಫಲಿತಾಂಶ ದಿನ ರಕ್ತ ಸುರಿಸೋದಲ್ಲ ಅಂತ ಡಿವಿಜಿ ಸ್ಪಷ್ಟವಾಗಿ ಹೇಳ್ತಿದ್ದಾರೆ.
ಅಲ್ಲಿಗೆ ಆ ಕಗ್ಗದ ಕೊನೆಯ ಎರಡು ಸಾಲು ಬರುತ್ತೆ ನೋಡಿ. ಇದು ಎಷ್ಟು ಎಷ್ಟು ಪವರ್ಫುಲ್ ಆಗಿದೆ. ಕರವಾಲವನು ಪುಷ್ಪಸರವೆಂದು ಸೆಳೆದಾಡೆ ಪರಿಮಳವ ಸೂಸುವುದೇ. ಕತ್ತಿಯನ್ನ ಹೂವಿನ ಮಾಲೆ ಅಂದ್ಕೊಂಡು ಹಿಡಿದು ಎಳೆದ್ರೆ ಅದರಿಂದ ಪರ್ಫ್ಯೂಮ್ ವಾಸನೆ ಬರುತ್ತಾ? What an analogy! ಎಷ್ಟು ಸಿಂಪಲ್ ಮಾತುಗಳಲ್ಲಿ ಎಷ್ಟು ಡೀಪ್ ಆದ ಸತ್ಯವನ್ನ ಹೇಳಿದ್ದಾರೆ.
ಕತ್ತಿ ಅಂದ್ರೆ ಹಿಂಸೆ, ಕ್ರೂರ, ಶಕ್ತಿಯ ಕೆಟ್ಟ ಬಳಕೆ. ಹೂವಿನ ಮಾಲೆ, ಪುಷ್ಪಸರ ಅಂದ್ರೆ ಪ್ರೀತಿ, ಶಾಂತಿ, ಸೌಂದರ್ಯ, ಮೃದುತ್ವ, ಒಳ್ಳೆತನ, ಸುಗಂಧ. ಈಗ ಹಿಂಸೆಯ ದಾರಿಯಲ್ಲಿ ಹೋಗಿ ಶಕ್ತಿಯನ್ನ ದಬ್ಬಾಳಿಕೆಗೆ ಬಳಸಿ ಅದರಿಂದ ಕೊನೆಗೆ ಶಾಂತಿ, ಪ್ರೀತಿ, ಸಮಾಜಕ್ಕೆ ಒಳ್ಳೇದು ಅಂದ್ರೆ ಆ ಪರಿಮಳ ಸಿಗತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋಕಾಗುತ್ತಾ? ಕೆಟ್ಟ ದಾರಿಯಿಂದ, ಅಧರ್ಮದಿಂದ ಯಾವತ್ತೂ ಒಳ್ಳೆ ರಿಸಲ್ಟ್, ಮನಸ್ಸಿಗೆ ನೆಮ್ಮದಿ, ಸಮಾಜಕ್ಕೆ ಶಾಂತಿ ಸಿಗಲ್ಲ ಅನ್ನೋದಿಕ್ಕೆ ಇದೊಂದು ಕ್ಲಾಸಿಕ್ ಎಕ್ಸಾಂಪಲ್. ಕತ್ತಿಯಿಂದ ಹೂವಿನ ವಾಸನೆ ಬರಲ್ಲ. ನೀವೇನನ್ನ ಬಿತ್ತುತ್ತೀರೋ ಅದನ್ನೇ ಬೆಳೆಯೋದು ಅನ್ನೋ ಯೂನಿವರ್ಸಲ್ ಟ್ರೂತ್ ಇದು ನೆನಪಿಸುತ್ತೆ.
ಹಾಗಾದ್ರೆ ಇಷ್ಟೆಲ್ಲ ಮಾತಾಡಿದ ಮೇಲೆ ನಮ್ಮ ದಿನನಿತ್ಯದ ಜೀವನಕ್ಕೆ ಇದನ್ನ ಹೇಗೆ ತರೋದು? ನಾವೇನು ದೊಡ್ಡ ರಾಜಕಾರಣಿಗಳಲ್ಲ, ದೊಡ್ಡ ಸೇನಾಧಿಪತಿಗಳಲ್ಲ. ಆದ್ರೆ ನಮ್ಮೆಲ್ಲರ ಹತ್ರನೂ ಒಂದಲ್ಲ ಒಂದು ರೀತಿಯ ಶಕ್ತಿ ಇರುತ್ತೆ ಅಲ್ವಾ?
ಹೌದು.
ಇಲ್ಲ ಅಂದ್ರೆ ಇನ್ನೊಬ್ರಿಗೆ ಏನಾದರೂ ವಿಷಯ ತಿಳಿಸಿ ಹೇಳೋ ಬುದ್ಧಿ ಇರ್ಬೋದು, ಅಥವಾ ನಮ್ಮ ಪೊಸಿಷನ್ನಿಂದ ಬೇರೆಯವರಿಗೆ ಹೆಲ್ಪ್ ಮಾಡೋ ಅವಕಾಶ ಇರ್ಬೋದು. ಈ ಚಿಕ್ಕ ಪುಟ್ಟ ಶಕ್ತಿಗಳ ವಿಷಯದಲ್ಲಿ ಈ ಕಗ್ಗ ಏನ್ ಹೇಳುತ್ತೆ?
ನೋಡಿ, ಡಿವಿಜಿ ಹೇಳೋ ಪ್ರಿನ್ಸಿಪಲ್ ಇದೆಯಲ್ಲ, ಅದು ಎಲ್ಲ ಲೆವೆಲ್ಗೂ ಅಪ್ಲೈ ಆಗುತ್ತೆ. ನಮ್ಮ ಹತ್ರ ಇರೋ ಯಾವುದೇ ಎಕ್ಸ್ಟ್ರಾ ಶಕ್ತಿ, ಅದು ಎಷ್ಟೇ ಚಿಕ್ಕದಾಗಿರ್ಲಿ, ನಮ್ಗೆ ಅದು ಎಷ್ಟೇ ಸಾಮಾನ್ಯ ಅಂತ ಅನ್ಸ್ಲಿ, ಅದನ್ನ ನಮ್ಗಿಂತ ಹೆಚ್ಚು ಅಗತ್ಯ ಇರೋರ ಒಳಿತಿಗಾಗಿ, ಪರಹಿತಕ್ಕಾಗಿ ಅಥವಾ ಅಟ್ಲೀಸ್ಟ್ ಯಾರಿಗೂ ತೊಂದರೆ ಆಗದ ಹಾಗೆ ಬಳಸ್ಬೇಕು ಅನ್ನೋದೇ ಈ ಥರ ಕೋರ್ ಮೆಸೇಜ್. ದೇವ್ರು ನಮ್ಗೆ ಏನಾದ್ರೂ ಒಂದು ಶಕ್ತಿ, ಒಂದು ಕೇಪಬಿಲಿಟಿ ಕೊಟ್ಟಿದ್ದಾನೆ ಅಂದ್ರೆ ಅದು ಬರೀ ನಮ್ಮ ಸ್ವಂತ ಲಾಭಕ್ಕೆ ಸೆಲ್ಫಿಶ್ ಆಗಿಟ್ಕೊಳ್ಳೋಕಲ್ಲ. ನಮ್ಮ ಶಕ್ತಿಯನ್ನ, ನಮ್ಮ ಕೆಪಾಸಿಟಿಯನ್ನ ಬೇರೆಯವರ ಒಳ್ಳೇದಕ್ಕೆ, ಅವರ ರಕ್ಷಣೆಗೆ ಬಳಸ್ದಾಗ ಆಗೇನಾಗುತ್ತೆ?
ಪರಸ್ಪರ ಪ್ರೀತಿ, ವಿಶ್ವಾಸ, ನಂಬಿಕೆ ಇದೆಲ್ಲ ಬೆಳೆಯುತ್ತೆ.
ಹೌದು, ಆ ಸಹಾನುಭೂತಿ ಬೆಳೆಯುತ್ತೆ. ಆಗ ಇಡೀ ಸಮಾಜವೇ ಒಂದು ಸುಂದರವಾದ, ನೆಮ್ಮದಿಯಾದ ಜಾಗ ಆಗತ್ತೆ. ಶಕ್ತಿಯ ಮೂಲ ಉದ್ದೇಶವೇ ರಕ್ಷಣೆ, ಪೋಷಣೆ, ಸೃಷ್ಟಿ.
ನಿಜ, ನೀವು ಹೇಳೋದನ್ನು ಒಪ್ಕೊಳ್ತೇನೆ. ಆದ್ರೆ ಎಲ್ಲರೂ ತಮ್ಮ ತಮ್ಮ ಬಗ್ಗೆ, ತಮ್ಮ ಪ್ರೋಗ್ರೆಸ್ ಬಗ್ಗೆ ಯೋಚನೆ ಮಾಡುವ ಈ ಕಾಲದಲ್ಲಿ ನಮ್ಮ ಟೈಮ್, ಎನರ್ಜಿ, ರಿಸೋರ್ಸಸ್ನ ಬೇರೆಯವರ ಒಳ್ಳೇದಕ್ಕೆ ಬಳಸುವ ಅನ್ನೋದು ಸ್ವಲ್ಪ ಕಷ್ಟವೇನೋ. ಆದರೆ ಕನಿಷ್ಠ ಪಕ್ಷ ಇದರ ಬಗ್ಗೆ ಒಂದು ಅರಿವಿರೋದು, ಈ ದಿಕ್ಕಿನಲ್ಲಿ ಯೋಚನೆ ಮಾಡೋದು ಮುಖ್ಯ ಅನ್ಸುತ್ತೆ. ನಮ್ಮ ಶಕ್ತಿಯನ್ನ ಭಕ್ಷಣೆಗೆ ಅಲ್ಲ, ರಕ್ಷಣೆಗೆ ಬಳಸಬೇಕು ಅನ್ನೋ ಅವೇರ್ನೆಸ್.
ನೀವ್ ಹೇಳಿದ ಹಾಗೆ ಜಗತ್ತು ಹೇಗೂ ಇರ್ಲಿ, ನಮ್ಮ ನಡತೆ ಹೇಗಿರ್ಬೇಕು ಅನ್ನೋ ಚಾಯ್ಸ್ ನಮ್ಮ ಕೈಯಲ್ಲಿದೆ. ಆ ಅವೇರ್ನೆಸ್ ಮತ್ತೆ ಆ ಕಡೆಗೆ ನಾವು ಮಾಡೋ ಸಣ್ಣ ಎಫರ್ಟ್ ಇದೆಯಲ್ಲ, ಅದು ಮುಖ್ಯ. ನಮ್ಮಲ್ಲಿರೋ ಶಕ್ತಿಯನ್ನ, ಅದು ಎಷ್ಟೇ ಚಿಕ್ಕದಾಗಿದ್ರೂ, ಸ್ವಾರ್ಥಕ್ಕೆ, ದುರಾಸೆಗೆ, ಇನ್ನೊಬ್ಬರನ್ನ ತುಳಿಯೋಕೆ, ನೋಯಿಸೋಕೆ ಬಳಸೋ ಮೆಂಟ್ಯಾಲಿಟಿ ನಮ್ಗೆ ಬೇಡ ಅಂತ ನಾವು ದೇವ್ರಲ್ಲಿ ಕೇಳ್ಕೋಬೇಕು. ಮತ್ತೆ ಅಂಥ ಸಿಚುವೇಶನ್ ಬಂದಾಗ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಕಾನ್ಷಿಯಸ್ ಆಗಿ ಗಮನ ಇಡಬೇಕು. ನಮ್ಮ ನಡವಳಿಕೆಯನ್ನ ಸರಿ ಮಾಡ್ಕೊಳ್ಳೋಕ್ ಪ್ರಯತ್ನ ಪಡ್ಬೇಕು. ಆ ಕತ್ತಿಯ ದಾರಿಯನ್ನ ಬಿಟ್ಟು ಹೂವಿನ ದಾರಿಯನ್ನ ಹಿಡಿಯೋ ಪ್ರಯತ್ನ. ಅದು ಚಿಕ್ಕ ಹೆಜ್ಜೆ ಆದ್ರೂ ಸರಿ, ಆ ಡೈರೆಕ್ಷನಲ್ ನಡೆಯೋದು ಮುಖ್ಯ.
ತುಂಬಾ ಚೆನ್ನಾಗಿ ವಿವರಿಸ್ತೀರಿ. ಶಕ್ತಿ ಅಂದ್ರೆ ಬರೀ ಫಿಸಿಕಲ್ ಪವರ್ ಅಲ್ಲ, ಅದಕ್ಕೆ ಹಲವು ರೂಪ ಇದೆ. ಅದರ ನಿಜವಾದ ಪರ್ಪಸ್ ರಕ್ಷಣೆ, ನಾಶ ಅಲ್ಲ. ಮತ್ತೆ ಕೆಟ್ಟ ದಾರಿಯಿಂದ ಒಳ್ಳೆ ಫಲ ಬರಲ್ಲ ಅನ್ನೋದನ್ನ ಆ ಕತ್ತಿ ಹೂಮಾಲೆ ಹೋಲಿಕೆ ಮೂಲಕ ಡಿವಿಜಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅನ್ನೋದು ಮನಸ್ಸಿಗೆ ನಾಟಿತು. ಇದು ನಿಜವಾಗ್ಲೂ ನಾವು ಎವ್ರಿಡೇ ಲೈಫ್ನಲ್ಲಿ ನೆನಪಿಟ್ಕೋಬೇಕಾದ ಪಾಠ.
ಹೌದು, ಅದೇ ಡಿವಿಜಿ ಅವರ ಕಗ್ಗಗಳ ಬ್ಯೂಟಿ ಮತ್ತೆ ಪವರ್. ಬಹಳ ಸರಳವಾದ ದಿನನಿತ್ಯದ ಪದಗಳಲ್ಲೇ ಅತ್ಯಂತ ಗಹನವಾದ ಜೀವನ ಸತ್ಯಗಳನ್ನ, ಫಿಲಾಸಫಿಕಲ್ ಥಾಟ್ಸ್ ಅನ್ನ ನಮ್ಮ ಮುಂದೆ ಇಡ್ತಾರೆ.
ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಕೇಳೋಣವೇ? ನನ್ನಲ್ಲಿರುವ ಯಾವ ಶಕ್ತಿ ಅಥವಾ ಸಾಮರ್ಥ್ಯವನ್ನು, ಅದು ಎಷ್ಟೇ ಚಿಕ್ಕದಾಗಿದ್ದರೂ, ಇಂದು ಇತರರ ಒಳಿತಿಗಾಗಿ ನಾನು ಬಳಸಬಹುದು? What power or ability of mine, however small, can I use today for the good of others? ಈ ಪ್ರಶ್ನೆ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನೋಡಿ. ತಕ್ಷಣ ಉತ್ತರ ಸಿಗದೇ ಇರ್ಬೋದು, ಆದರೆ ಆ ಯೋಚನೆ ಶುರುವಾಗೋದೇ ಮುಖ್ಯ ಅಲ್ವಾ?
ಖಂಡಿತ, ಅತ್ಯುತ್ತಮವಾದ ಪ್ರಶ್ನೆ. ಇದು ಕೇವಲ ಕೇಳಿ ಮರೆಯೋ ವಿಷಯವಲ್ಲ, ನಮ್ಮ ಡೇಲಿ ಬಿಹೇವಿಯರ್ನಲ್ಲಿ ಬದಲಾವಣೆ ತರೋಕೆ ಇನ್ಸ್ಪೈರ್ ಮಾಡೋ ಒಂದು ಸೆಲ್ಫ್ ರಿಫ್ಲೆಕ್ಷನ್ ಕ್ವೆಶ್ಚನ್. ಇವತ್ತಿನ ಈ ಅರ್ಥಪೂರ್ಣ ಚರ್ಚೆಯಲ್ಲಿ ಭಾಗಿಯಾದ ಎಲ್ಲರಿಗೂ ಧನ್ಯವಾದಗಳು.
ದಯವಿಟ್ಟು ನಮ್ಮ simple samvaada Kannada YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹ ನಮಗೆ ಬಹಳ ಮುಖ್ಯ. Thank you.